ಹಾಯ್ ಎವ್ರಿವನ್, ಇದು ಸಂಕ್ರಾಂತಿ ಹಬ್ಬದ ಸ್ಪೆಷಲ್ಲು. ನಮ್ಮ ಮರಾಠಿ ಕಡೆ ಕೆನ್ದಟ್ ಅಂತ ಕರೀತಾರೆ. ಈ ಗೊಜ್ಜಿಗೆ ಅಕ್ಕಿ ರೊಟ್ಟಿ ತುಂಬಾ ಚೆಂದ ಕಾಂಬಿನೇಷನ್. ನೋಡಿ, ಈರುಳ್ಳಿ ಎಲೆ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು, ಇದು ಮೂಲಂಗಿ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಅವರೆಕಾಯಿ, ಬಟಾಣಿ, ಹೀರೆಕಾಯಿ, ಮೂಲಂಗಿ, ಕ್ಯಾರೆಟು, ಬಜ್ಜಿ ಮೆಣಸಿನ್ಕಾಯಿ, ಟೊಮೊಟೊ, ಇದು ಆಲೂಗೆಡ್ಡೆ, ಬೀಟ್ರೂಟ್ ಮತ್ತು ಬೆಂಡೆಕಾಯಿ, ಬೀನ್ಸು, ಗೆಡ್ಡೆಕೋಸು, ಎಲೆಕೋಸು, ಇದು ಸ್ವೀಟ್ ಪೊಟ್ಯಾಟೊ, ಸ್ವೀಟ್ ಗೆಣಸು ಸಾರಿ, ಇದು ದಪ್ಪ ಮೆಣಸಿನ್ಕಾಯಿ, ಸೀಮೆ ಬದನೆಕಾಯಿ, ಇದೆರಡು ಬದನೆಕಾಯಿಗಳು, ಇದು ಸೋರೆಕಾಯಿ ಮತ್ತು ಸ್ವೀಟ್ ಕುಂಬಳಕಾಯಿ. ಇಷ್ಟನ್ನು ಹಾಕೋದು. ಇದು ನೋಡಿ, ಒಣಮೆಣ್ಸಿನ್ಕಾಯಿ, ಧನಿಯಾ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಈರುಳ್ಳಿ, ಇಷ್ಟನ್ನೆಲ್ಲ ಹುರ್ಕೊಂಡು ಮಸಾಲೆ ರುಬ್ಕೋಬೇಕು. ಇವಾಗ ನೋಡಿ, ಎಲ್ಲ ತರಕಾರಿ ಸೊಪ್ಪು ಎಲ್ಲ ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಇಲ್ಲಿ ಟೋಟಲಾಗಿ 27 ಐಟಮ್ಗಳಿದೆ. ಇದು ನೋಡಿ, ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದ್ರಲ್ಲಿ ಮಾಡಿದ್ರೆ. ಮೊದಲೇ ಎಣ್ಣೆ ಹಾಕ್ಬಿಟ್ಟಿದ್ದೆ, ಹೇಳೋದು ಮರ್ತಿದ್ದೆ, ಈಗ ಇನ್ನೊಂದು ಸಲ ಎಣ್ಣೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಇವಾಗ ಅವರೆಕಾಳು, ಬಟಾಣಿ ಕಾಳುಗಳು ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ. ಇವಾಗ ಸೊಪ್ಪುಗಳನ್ನು ಹಾಕ್ಕೊತಾ ಇದ್ದೀನಿ. ಇವಾಗೆಲ್ಲ ಮಿಕ್ಸ್ ತರಕಾರಿಗಳನ್ನು ಹಾಕ್ತಾಯಿದ್ದೀನಿ. ಟೊಮೊಟೊ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಿದೆ ಅಲ್ಲ, ಕಲರ್ಫುಲ್ಲಾಗಿದೆ ಎಲ್ಲ ತರಕಾರಿಗಳು ಇರೋದ್ರಿಂದ ಅಷ್ಟೇ ಡಿಲಿಷಿಯಸ್ ಆಗೂ ಇರುತ್ತೆ. ಇವಾಗ ಸಿಮ್ಮಲ್ಲಿ ಒಂದು 10 ನಿಮಿಷ ಬೇಯಕ್ಕಿಡೋಣ. ಕ್ಲೋಸ್ ನೋಡಿ, ತರಕಾರಿ ಎಲ್ಲ ನೀಟಾಗಿ ಬೆಂದಿದೆ. ಇವಾಗ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ತಾಯಿದ್ದೀನಿ.
ಮಿಕ್ಸ್ ಮಾಡಿಬಿಟ್ಟು ಈಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಗೊಜ್ಜು ಹಾಗೆ ಇರಲಿ. ಇವಾಗ ಉಪ್ಪು ಸ್ವಲ್ಪ ಕಮ್ಮಿ ಅನಿಸ್ತಿದೆ ನನಗೆ, ಹಾಕ್ಕೊತಾ ಇದ್ದೀನಿ. ಇವಾಗ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಒಂದು ಹೇಳೋದು ಮರ್ತಿದ್ದೆ, ಅದೇ ಮಸಾಲೆಗೆಲ್ಲ ಹುರ್ಕೊತೀವಲ್ಲ, ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಬೇಕು. ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ತೆಂಗಿನಕಾಯಿ ಎಲ್ಲ. ಅದ್ರ ಜೊತೆಗೆ ರುಬ್ಕೊಳ್ಳುವಾಗ ಒಂದು ನಾಲ್ಕು ಕ್ಯಾಶ್ಯೂನೆಟ್ಟು ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ರುಬ್ಕೋಬೇಕು. ಆವಾಗ ತುಂಬಾ ಟೇಸ್ಟ್ ಇರುತ್ತೆ. ನೋಡಿ, ಇವಾಗಿದು ರೆಡಿ ಆಯಿತು. ಅಕ್ಕಿ ರೊಟ್ಟಿ ಜೊತೆ ಸರ್ವ್ ಮಾಡ್ತೀನಿ. ನೋಡಿ, ಅಕ್ಕಿ ರೊಟ್ಟಿ ರೆಡಿ. ಅಕ್ಕಿ ರೊಟ್ಟಿ ಜೊತೆ ಕೆಂದಟ್ಟು ಗೊಜ್ಜು ರೆಡಿ.